ನಮಸ್ಕಾರ ಸ್ನೇಹಿತರೆ, ಇದು ಪಂಚಗಣಾಧೀಶ್ವರರ ಮುದ್ದಿನ ಬಾಲಕ ಹಾಗೂ ಹುಟ್ಟು ಹೋರಾಟಗಾರ ಕೂಲಹಳ್ಳಿ ಗೋಣಿ ಬಸವೇಶ್ವರ ಸ್ವಾಮಿಯ ಕತೆ. ಪಂಚಗಣಾಧೀಶರಲ್ಲೇ ಒಬ್ಬರಾದ ಮದ್ದಾನೇಶ್ವರ ಸ್ವಾಮಿ ಹಾಗೂ ಕನಕವ್ವನ ಮುದ್ದಿನ ಮಗನಾದ ಗೋಣಿ ಬಸವೇಶ್ವರರು ತಮ್ಮ ಕಾಲಾವಧಿಯಲ್ಲೇ ಶಿವಪ್ಪ ನಾಯಕನೊಂದಿಗೆ ಯುದ್ಧಗಳನ್ನೇ ಮಾಡುತ್ತಾ ಬಂದರು. ಅವರು ಯುದ್ಧ ಮಾಡಿದಾಗಲೆಲ್ಲ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಅವರ ಬೆಂಗಾವಲಾಗಿ ನಿಂತು ಅವರನ್ನು ಕಾಪಾಡ್ತಿದ್ರಂತೆ. ಆದ ಕಾರಣ ಎಲ್ಲಿ ಗೋಣಿ ಬಸವೇಶ್ವರರ ಸ್ವಾಮಿಯ ದೇವಸ್ಥಾನಗಳಿವೆಯೋ ಅಲ್ಲೆಲ್ಲ ಕೊಟ್ಟೂರೇಶ್ವರ ಸ್ವಾಮಿಗೆ ವಿಶೇಷವಾದಂತಹ ಸ್ಥಾನಮಾನಗಳಿವೆ. ಮತ್ತು ಗೋಣಿ ಬಸವೇಶ್ವರ ಸ್ವಾಮಿಯು ತಾನು ಬದುಕಿದ್ದಾಗಲೇ ತನ್ನ ರಥೋತ್ಸವ ಕಾಣಬಯಸುವ ವಿಶಿಷ್ಟ ಆಸೆ ಹೊಂದಿದ್ರು. ಆಗ ಮದ್ದಾನೇಶ್ವರ ಸ್ವಾಮಿ ಪಂಚಗಣಾಧೀಶ್ವರರ ಅನುಮತಿಯನ್ನ ಪಡೆಯಲು ತಿಳಿಸ್ತಾರೆ. ಎಲ್ಲ ಗಣಾಧೀಶ್ವರರ ಅನುಮತಿಯನ್ನ ಪಡೆದು ಕೊನೆಗೆ ಕೊಟ್ಟೂರೇಶ್ವರ ಸ್ವಾಮಿಯ ಹತ್ತಿರ ಬಂದಾಗ ಕೊಟ್ಟೂರೇಶ್ವರ ಸ್ವಾಮಿಯು ಬಳಿ ತನ್ನ ಕೋರಿಕೆಯನ್ನ ತಿಳಿಸ್ತಾರೆ. ಅದೇನಂದ್ರೆ, ರಥದಲ್ಲಿ ಕೊಟ್ಟೂರೇಶ್ವರ ಸ್ವಾಮಿಯನ್ನ ಕೂರಿಸಿ ತಾನು ಬೆಂಗಾವಲಾಗಿ ಮುಂದೆ ಪಲ್ಲಕ್ಕಿಯಲ್ಲಿ ಸಾಕ್ತೇನೆ ಎಂದಾಗ ಕೊಟ್ಟೂರೇಶ್ವರ ಸ್ವಾಮಿ ಅದಕ್ಕೆ ಒಪ್ತಾರೆ. ಇಂದಿಗೂ ಅದೇ ಪದ್ಧತಿ ಕೂಲಹಳ್ಳಿ ಗೋಣಿ ಬಸವೇಶ್ವರ ರಥೋತ್ಸವದಲ್ಲಿ ನಡೀತದೆ. ಮತ್ತು ಗೋಣಿ ಬಸವೇಶ್ವರ ಸ್ವಾಮಿ ಹುಲಿಗಳನ್ನ ತಂದು ವ್ಯವಸಾಯ ಮಾಡಿಸಿ ತನ್ನ. ನಮಸ್ಕಾರ ಸ್ನೇಹಿತರೆ, ಇದು ಪಂಚಗಣಾಧೀಶ್ವರರ ಮುದ್ದಿನ.